ನಮಸ್ಕಾರ ಬಂಧುಗಳೇ, ನಾವೀಗ ನೋಡ್ತಾ ಇರ್ತಕ್ಕಂಥದ್ದು ತುಮಕೂರು ಜಿಲ್ಲೆ Madhugiri ತಾಲೂಕಿನಲ್ಲಿ Madhugiri ಗ್ರಾಮದಲ್ಲಿ ಇರ್ತಕ್ಕಂಥ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀ ದಂಡಿನಮಾರಮ್ಮನವರ ದೇವಾಲಯನ ಮತ್ತು ಅಮ್ಮನವರ ದರ್ಶನವನ್ನು ನೀವು ಮಾಡ್ತಾ ಇದ್ದೀರಾ. ನೋಡಿ, ಪ್ರತಿಯೊಂದು ಸ್ಥಳಕ್ಕೂ ತನ್ನದೇ ಆಗಿರ್ತಕ್ಕಂಥ ಮಹಿಮೆ ಇರ್ತಕ್ಕಂಥ ಈ ಭಾರತ ಖಂಡದಲ್ಲಿ Madhugiri ಯ ಶ್ರೀ ದಂಡಿನಮಾರಮ್ಮನ ದೇವಾಲಯವೂ ಒಂದು. ಹಿಂದೆ ರಾಜ ಮಹಾರಾಜರುಗಳು ಆಳಿದಂಥ ಪ್ರತಿಯೊಂದು ಪ್ರದೇಶದಲ್ಲೂ ಒಂದು ಅದ್ಭುತವಾದಂಥ ಶಕ್ತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಒಂದು ಪ್ರತೀತಿ. ಈಕೆಯ ಹೆಸರು dandina maramma ಅಂತ ಹೇಳಿ ಕರೀತಾರೆ. ಯಾಕಪ್ಪ ಅಂತಂದ್ರೆ ದಂಡು ಅಂತ ಅಂದ್ರೆ ಸೈನ್ಯ, ಸೈನ್ಯದವರು ಆರಾಧನೆ ಮಾಡಿದ್ರಿಂದ, ಸೈನ್ಯದ ಜೊತೆ ಬಂದಿದ್ರಿಂದ ಈಕೆಯ dandina maramma ಅಂತ ಹೇಳಿ ಕರ್ತಕ್ಕಂಥ ಒಂದೊಂದು ಪದ್ಧತಿ ಇದೆ. ಹಿಂದೆ ಈ ಪ್ರಾಂತ್ಯವನ್ನು ಮೈಸೂರು ಮಹಾರಾಜರ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಪ್ರಾಂತ್ಯ, ಏಕಶಿಲಾ ಬೆಟ್ಟ. ಶತ್ರುಗಳಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಕೋಟೆಯನ್ನು ಕಟ್ಕೊಂಡು ಆ ಶತ್ರುಗಳ ಆಕ್ರಮಣವನ್ನು ಬಹಳ ಯಶಸ್ವಿಯಾಗಿ ತಡಿಲಿಕ್ಕೋಸ್ಕರ ಈ ಏಕಶಿಲಾ ಬೆಟ್ಟ ಆಗಿರೋದ್ರಿಂದ ಸುತ್ತಲೂ ಎಲ್ಲಿ ಬೇರೆ ಕಡೆಯಿಂದ ಶತ್ರುಗಳು ಹಾನಿ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಉದ್ದೇಶದಿಂದ ಒಂದ್ ಸೈಡಲ್ಲಿ ಮಾತ್ರ ಕೋಟೆಯನ್ನು ಕಟ್ಕೊಂಡು ಇಲ್ಲಿ ಒಬ್ಬ ಸಾಮಂತ ರಾಜ ಆಳ್ವಿಕೆ ಮಾಡ್ತಾ ಇರ್ತಾನೆ. ಆತನ ಹೆಸರು ರಾಜ ಚಿಕ್ಕಪ್ಪಗೌಡ ಅಂತ ಹೇಳಿ. ಈ ಒಂದು ಪ್ರಾಂತ್ಯದಲ್ಲಿ ಆಳ್ವಿಕೆ ಮಾಡ್ತಂತ ಇದ್ದಂಥ ಸಂದರ್ಭದಲ್ಲಿ ದೇವನಹಳ್ಳಿ ಕಡೆಯಿಂದ ಶತ್ರುಗಳ ಹಾವಳಿ ಜಾಸ್ತಿ ಆಗ್ತದೆ. ಈ ಸಂದರ್ಭದಲ್ಲಿ ಮೈಸೂರಿನ ಮಹಾರಾಜರ ಕಡೆಯವರ ಕಡೆಯಿಂದ ಈತನಿಗೆ ಒಂದು ಸಂದೇಶ ಬರ್ತದೆ. ಆ ಶತ್ರುಗಳ ಹಾವಳಿಯನ್ನು, ಉಪಟಳವನ್ನು ನೀನು ನಿಗ್ರಹಿಸಬೇಕು, ಅವ್ರ ಮೇಲೆ ದಂಡೆತ್ತಿ ಯುದ್ಧವನ್ನು ಮಾಡಿ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಉಪಟಳವನ್ನು ತಡಿಬೇಕು ಅಂತ ಹೇಳುವಂತ ಆದೇಶ ಬರ್ತದೆ. ಆಗ ರಾಜ ಚಿಕ್ಕಪ್ಪಗೌಡನು ಆತನ ಕೈಕೆಳಗೆ ಇದ್ದಂಥ ದಂಡನಾಯಕನಾಗಿರ್ತಕ್ಕಂಥ ಸಿದ್ದಪ್ಪ ನಾಯಕ ಅಂತಕ್ಕಂಥ ಒಬ್ಬ ದಂಡಾಧಿಕಾರಿಗೆ ಹೇಳ್ತಾನೆ. ಆಗ ಆ ಸಿದ್ದಪ್ಪ ನಾಯಕನ ಏನ್ ಮಾಡ್ತಾನೆ ಅಂದ್ರೆ, ನಾನು ಹೋಗಿ ಅಲ್ಲಿ ಜಯಿಸಿ ಬರ್ತಕ್ಕಂಥದ್ದು ಬಹಳ ಕಷ್ಟ ಇದೆ, ಏನಪ್ಪ ಮಾಡುದು ಅಂತ ಹೇಳಿ ಚಿಂತಾಕ್ರಾಂತನಾಗಿದ್ದು ನಾಳೆ ಯುದ್ಧಕ್ಕೆ ಹೊರಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಮಲಗಿರ್ತಾನೆ. ಮಲಗಿದ್ದಂಥ ಸಂದರ್ಭದಲ್ಲಿ ಆತನಿಗೆ ಯಾವುದೋ ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಕನಸಿನಲ್ಲಿ ಬಂದು ಕಾಣಿಸುತ್ತೆ. ನಿನ್ನ ಜೊತೆಯಲ್ಲಿ ನಾನು ಇರ್ತೇನೆ, ಹೆದರ್ಕೊಳ್ಳಬೇಡ, ಧೈರ್ಯವಾಗಿ ನೀನು ಮುನ್ನುಗ್ಗು, ನಿನಗೆ ಜಯ ಸಿಗ್ತದೆ ಅಂತಕ್ಕಂಥ ಒಂದು ಎಲ್ಲೋ ಒಂದು ಆತನಿಗೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಧ್ವನಿ ಕೇಳಿಸುತ್ತೆ. ಅದರ ಪ್ರಕಾರನೇ ಆತ ಏನ್ ಮಾಡ್ತಾನೆ, ದೇವನಹಳ್ಳಿಗೆ ದಂಡೆತ್ತಿ ಹೋಗ್ತಾನೆ. ಅಲ್ಲಿ ಒಂದು ವಾರದ ಕಾಲ ಘೋರವಾಗಿರ್ತಕ್ಕಂಥ ಯುದ್ಧ ನಡೀತದೆ. ನಂತರ ಈತ ಏನು ಅಂದ್ಕೊಂಡಿದ್ದನೋ ಅದಕ್ಕಿಂತ ಸುಲಭವಾಗಿ ಈತನಿಗೆ ಯಶಸ್ಸು ಸಿಗ್ತದೆ, ಜಯ ಸಿಗ್ತದೆ. ನಂತರ ವಾಪಸ್ ಬರ್ತಾ ಇರ್ತಾರೆ. ವಾಪಸ್ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಊರಿಂದ ಒಂದು ಊರಿಗೆ ಪ್ರಯಾಣ ಮಾಡಿಕೊಂಡು ಬಂದು ಅವರ ಪರಿಕರಗಳು ಏನಿರ್ತದೆ, ಅಡಿಗೆ ಮತ್ತೆ ಎಲ್ಲ ಅವರ ವಸ್ತುಗಳು ಏನಿರ್ತದೆ ಅವನ್ನೆಲ್ಲ ಒಂದ್ ಕಡೆ ಇಟ್ಬಿಟ್ಟು ಮಲಗ್ಬಿಟ್ಟು ತಿರ್ಗಾ ಬೆಳಗ್ಗೆ ಬೇರೆ ಕಡೆಗೆ ಹೋಗಿ ಸಂಚಾರ ಮಾಡ್ತಕ್ಕಂಥದ್ದು ಪದ್ಧತಿ. ಆ ರೀತಿ ಬಂತಾ ಇದ್ದಂಥ ಸಂದರ್ಭದಲ್ಲಿ ಆ ಊಟದ ಪರಿಕರಗಳಿರ್ತದಲ್ಲ, ಅದರಲ್ಲಿ ಒಂದು ಕಲ್ಲಿನ ಪ್ರತಿಮೆ ಅದರಲ್ಲಿ ಇರ್ತದೆ. ಮತ್ತೆ ಯಾರೋ ಮಿಸ್ ಆಗಿ ಕಲ್ಲನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಕಲ್ಲನ್ನು ತೆಗೆದು ಬಿಸಾಕ್ಬಿಟ್ಟು ಮುಂದಿನ ಊರಿಗೆ ಪ್ರಯಾಣ ಮಾಡ್ತಾರೆ. ಮತ್ತೆ ಮತ್ತೊಂದು ಊರಲ್ಲಿ ಹೋಗಿ ನೋಡಿದಾಗ ಅದೇ ರೀತಿ ಆ ಊಟದ ಪರಿಕರದಲ್ಲಿ ಆ ಶಿಲೆ ಇರ್ತದೆ. ಈ ರೀತಿಯಾಗಿ ಶಿಲೆ ಬರ್ತಾ ಇರ್ತದೆ. ಆ ಜೊತೆಲಿ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಸಂಜೆ ಆಗಿರ್ತದೆ. ಸಾಯಂಕಾಲ ಆಗಿರೋದ್ರಿಂದ ಪುರಪ್ರವೇಶವನ್ನು ಮಾಡ್ತಕ್ಕಂಥದ್ದು ನಿಷೇಧ. ಶತ್ರುಗಳು ಅಥವಾ ಮಿತ್ರರು ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಬೆಳಿಗ್ಗೆ ವಿಜಯೋತ್ಸವವನ್ನು ಆಚರಣೆ ಮಾಡಿಕೊಂಡು ಪುರವನ್ನು ಪ್ರವೇಶ ಮಾಡಲ, ನಮ್ಮ ಕೋಟೆಯನ್ನು ಪ್ರವೇಶ ಮಾಡೋಣ ಅಂತಕ್ಕಂಥ ಹೇಳಿ ಈ ಒಂದು ಜಾಗದಲ್ಲಿ ಅವರು ತಂಗ್ತಾರೆ. ತಂಗಿದಂಥ ಸಂದರ್ಭದಲ್ಲಿ ಮತ್ತೆ ಆ ಹಿಂದೆ ಅವನಿಗೇನು ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಕಂಡಿತ್ತೋ ಅದೇ ಶಕ್ತಿ ಮತ್ತೆ ಆತನ ಕನಸಿನಲ್ಲಿ ಬಂದು, ನಿನ್ನ ಪರಿಕರಗಳ ಜೊತೆಯಲ್ಲಿ ನಾನು ಶಿಲಾರೂಪದಲ್ಲಿ ಬರ್ತಾ ಇದ್ದೇನೆ, ನಿನಗೆ ಜಯವನ್ನು ಇತ್ತಂತ ದೇವಿ ನಾನೇ ಅಂತಕ್ಕಂಥ ಒಂದು ಅಭಯ ಸಿಗ್ತದೆ. ನಂತರ ನೋಡ್ತಾರೆ, ಅದೇ ರೀತಿ ಆ ಶಿಲೆ ಇರ್ತದೆ. ಆ ಶಿಲೆಯನ್ನ ಈ ಗ್ರಾಮದ ಬಾರ್ಡರ್ ಅಂತ ನಾವೇನ್ ಕರಿತೀವಿ, ಹಂಚು, ಎಲ್ಲೆ, Madhugiri ಯ ಎಲ್ಲೆ ಅಂತ ಏನ್ ಕರಿತೀವಿ, ಆ ಎಲ್ಲೆಯಲ್ಲಿನೇ ಇಲ್ಲೇನೆ ಅದನ್ನ ಪ್ರತಿಷ್ಠಾಪನೆ ಮಾಡಿ ಆ ಶಿಲೆಯನ್ನು ಇಟ್ಟು ಚಿಕ್ಕದಾದಂಥ ಒಂದು ದೇವಸ್ಥಾನವನ್ನು ಮಾಡಿ ನಂತರ ಅದಕ್ಕೆ ಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ರೀತಿ ಪೂಜೆಯನ್ನು ಪ್ರಾರಂಭ ಮಾಡಿದ ನಂತರ ಅವರಿಗೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಸಹ ಯಶಸ್ಸು ಇವರದಾಗ್ತಾ ಹೋಗ್ತಾ ಇರ್ತದೆ. ನಂತರ ಯಾವುದೇ ಒಂದು ಕೆಲಸ ಕಾರ್ಯ, ಯಾವುದೇ ಒಂದು ಯುದ್ಧವನ್ನು ಮಾಡಲಿಕ್ಕೆ ಹೋಗಬೇಕು ಅಂತ ಸಂದರ್ಭದಲ್ಲಿ ಈ ತಾಯಿ ಆರಾಧನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದಿನಿಂದಲೂ ಸಹ ಅದೇ ರೀತಿ ರಾಜರುಗಳಾಗಿದ್ದಂಥ ಆದಂಥ ನಂತರ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಂಥ ಪೊಲೀಸ್ನವರು ಏನ್ ಮಾಡ್ತಾರೆ, ಅವರು ಈ ಒಂದು ದೇವಿ ಆರಾಧನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನಗಳ ನಂತರ ವ್ಯಾಸ ಮಹರ್ಷಿಗಳು ಈ ಮಾರ್ಗದಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ಒಂದು ಜಾಗದಲ್ಲಿ ಏನೋ ಒಂದು ಶಕ್ತಿ ಇದೆ, ಆದ್ರಿಂದ ಇಲ್ಲೊಂದು ವಿಗ್ರಹ ಪ್ರತಿಷ್ಠಾಪನೆ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಆ ತಾಯಿಯನ್ನ, ಆ ಯುದ್ಧದಿಂದ ಬಂದಂಥ ತಾಯಿಯ ಸಂಕೇತವಾಗಿ ಕೈಯಲ್ಲಿ ಖಡ್ಗ ತ್ರಿಶೂಲವನ್ನು ಹಿಡಿದಿರ್ತಕ್ಕಂಥ ಭಯಂಕರವಾಗಿರ್ತಕ್ಕಂಥ ದೇವಿಯ ಒಂದು ವಿಗ್ರಹವನ್ನು ಮೃತ್ತಿಕೆ ಮಣ್ಣಿನಿಂದ ಪ್ರಾರಂಭ ಮಾಡ್ತಾರೆ. ಮೃತ್ತಿಕೆ ಮಣ್ಣು ಮತ್ತು ಕ್ಷೀರ ಮತ್ತು ಎಳನೀರಿನಿಂದ ಬಳಸಿ ಒಂದು ಶಿಲೆಯನ್ನು ಮಾಡಿ ಅದರ ಕೆಳಗಡೆ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿ ಈ ಒಂದು ವಿಗ್ರಹವನ್ನು ಮಾಡ್ತಾರೆ. ತದನಂತರ ಈ ಸುತ್ತಮುತ್ತಲು ಇರ್ತಕ್ಕಂಥ ಸಿದ್ದನಾಯಕನ ವಂಶಸ್ಥರು ಮತ್ತೆ ಇಲ್ಲಿ ಈ ಎಲ್ಲೆಯಲ್ಲಿ ಇರ್ತಕ್ಕಂಥ ಜಮೀನ್ದಾರರಾಗಿರ್ತಕ್ಕಂಥ ಪಣ್ಣೆ ರೈತರು ಇವರೆಲ್ಲ ಸೇರಿಕೊಂಡು ಮತ್ತೆ ಗ್ರಾಮದ ಎಲ್ಲ ಕೋಮುವಾರಗಳು ಸಹ ಸೇರಿಕೊಂಡು ವಿಜೃಂಭಣೆಯಿಂದ ತಾಯಿಯ ಆರಾಧನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ನಂತರ ಅದೇ ರೀತಿ ತಾಯಿಯ ಆದೇಶದಂತೆ ಫಾಲ್ಗುಣ ಮಾಸದಲ್ಲಿ 10 ದಿನಗಳ ಕಾಲ ವಿಶೇಷವಾಗಿ ಜಾತ್ರಾ ಸಮಾರಂಭವನ್ನು ಮಾಡ್ತಾರೆ. ಅದರಲ್ಲಿ ಪ್ರತಿಯೊಂದು ಕೋಮಿನವರು ಒಂದೊಂದು ಉತ್ಸವವನ್ನು, ಒಂದೊಂದು ದಿನ ಒಂದೊಂದು ಉತ್ಸವವನ್ನು ಮಾಡ್ಕೊಳ್ತಾರೆ. ಕೊನೆಯದಾಗಿ ಬೆಳ್ಳಿ ಪಲ್ಲಕ್ಕಿಯನ್ನು ಮಾಡ್ತಾರೆ. ಮತ್ತೆ ನಂತರ ಕೊನೆಯ ದಿನ ಅಗ್ನಿಗುಂಡ ಅಂತ ಹೇಳಿ ಮಾಡ್ತಾರೆ. ವಿಶೇಷವಾಗಿ 10 ದಿನ ಜಾತ್ರೆ ನಡೀತದೆ. ಉಗಾದಿ ಹಬ್ಬಕ್ಕಿಂತ ಒಂದು ವಾರ ಮುಂಚಿತವಾಗಿ ನಡೀತಕ್ಕಂಥ ಈ ಜಾತ್ರೆ ಮಹೋತ್ಸವ. ಅಂದಿನಿಂದ ಇವತ್ತಿನವರೆಗೂ ಸಹ ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ತಮಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿರಲಿ, ಮದುವೆ ಆಗದೆ ಇರ್ಬೋದು, ಅಂಥ ಸಂದರ್ಭದಲ್ಲಿ ಈ ತಾಯಿಗೆ ನಡ್ಕೊಳ್ತಾರೆ. ಅವರಿಗೆ ಮದುವೆ ಆಗ್ತಕ್ಕಂಥ ಅವಕಾಶವನ್ನು ಈ ತಾಯಿಯ ಒಂದು ಪ್ರಾರ್ಥನೆಯಿಂದಾಗಿ, ಈ ತಾಯಿಯ ಸೇವೆಯಿಂದಾಗಿ ಹಲವಾರು ಜನಗಳಿಗೆ ಆ ಒಂದು ಯೋಗ ಕೂಡಿ ಬಂದಿದೆ. ಮಕ್ಕಳಾಗದೇ ಇದ್ದಂಥ ಸಂದರ್ಭದಲ್ಲಿ ಬರ್ತಾರೆ, ಈ ತಾಯಿಯ ಸೇವೆ ಮಾಡ್ಕೊಳ್ತಾರೆ. ಅವರಿಗೂ ಸಹ ಆ ಮಕ್ಕಳ ಫಲ ಆಗಿದೆ. ಹೀಗೆ ಅವ್ರಿಗೆ ಏನೇ ಕೋರ್ಟು ಕಚೇರಿ ಮತ್ತೊಂದೇ ಯಾವುದೇ ಕೆಲಸಗಳು ತೊಂದರೆಗಳಿದ್ರು, ಆ ಮನೆಯಲ್ಲಿ ಏನಾದರೂ ತೊಂದರೆ ಇಲ್ಲಿದ್ರು ಸಹ ಈ ತಾಯಿಗೆ ನಡ್ಕೊಳ್ತಾರೆ. ಅವ್ರಿಗೆ ಇನ್ನೊಂದು ಯಾವುದೇ ಒಂದು ಕೋಮುವಾರ ಆಗಲಿ ಮತ್ತೆ ಇನ್ನೊಂದು ಯಾವುದೇ ಜಾತಿ ಭೇದದ ಮತದ ಭೇದವಿಲ್ಲದಂತೆ ಇಲ್ಲಿ ತಾಯಿಯ ಸೇವೆ ನಡೀತಾ ಇದೆ. ಅವತ್ತಿನಿಂದ ಇವತ್ತಿನವರೆಗೂ ಇಲ್ಲಿ ಏನೋ ಒಂದು ಶಕ್ತಿ ಇರೋದ್ರಿಂದ ಬಂದಂಥ ಭಕ್ತಾದಿಗಳಿಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಾ ಇರೋದ್ರಿಂದ ಇವತ್ತಿಗೂ ಸಹ ಅಕ್ಕಪಕ್ಕದ ರಾಜ್ಯದವರಿಂದ, ಅಕ್ಕಪಕ್ಕದ ಜಿಲ್ಲೆಯವರಿಂದ ಬಹಳಷ್ಟು ಜನ ಈ ತಾಯಿ ಸೇವೆ ನಡ್ಕೊಳ್ತಾ ಇದ್ದಾರೆ. ಇನ್ನು ಶುಕ್ರವಾರ ಮಂಗಳವಾರ ಮಾತ್ರವೇ ಈ ತಾಯಿಯ ಒಂದು ದರ್ಶನ ಭಾಗ್ಯ ಇರ್ತದೆ, ಮತ್ತೆ ಪೂಜಾ ಭಾಗ್ಯವೂ ಇರ್ತದೆ.
ಶುಭದಿತೋ ಧರ್ಮಾರ್ಥ ಕಾರ್ಯಾದೃತಕ್ಷರ್ಯಾದ್ವಾ ರಾಷ್ಟ್ರೇ ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ದಂಡಿನಮಾರಿಕಾಂಬ ದೇವಿ ಪ್ರೀತ್ಯರ್ಥಂ ದಿವ್ಯ ಕುಂಕುಮಾರ್ಚನ ದಿವ್ಯ ಪುಷ್ಪಾರ್ಚನ ಪೂಜಾಂಚ ಕರಿಷ್ಯೆ.
ಯಾಕಪ್ಪ ಅಂತಂದ್ರೆ ಶಕ್ತಿ ದೇವತೆಗಳಿಗೆ ವಿಶೇಷವಾಗಿರ್ತಕ್ಕಂಥ ದಿನಗಳು ಅಂದ್ರೆ ಶುಕ್ರವಾರ ಮತ್ತು ಮಂಗಳವಾರ. ಆದುದರಿಂದ ಇಂದಿನಿಂದ ಅದೇ ರೀತಿ ನಡ್ಕೊಂಡ್ ಬಂದಿರತಕ್ಕಂಥ ಇದರಿಂದ ನಾವು ಕಮರ್ಷಿಯಲ್ ಮಾಡಬಾರ್ದು ಅಥವಾ ನಾವು ದುಡ್ಡಿಗೋಸ್ಕರನೇ ಅಥವಾ ಬಾಗಿಲು ತೆಗಿಬಾರ್ದು ಅನ್ನೋ ಉದ್ದೇಶದಿಂದ ಹಿಂದಿನಿಂದ ಏನ್ ನಡ್ಕೊಂಡ್ ಬಂದಿದೆಯೋ ಅದೇ ಪದ್ಧತಿನ ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ವಿಚಾರವಾಗಿ ಮುಂದಿಟ್ಕೊಂಡು ಅದೇ ರೀತಿ ನಾವು ಶುಕ್ರವಾರ ಮಂಗಳವಾರ ದಿನ ಮಾತ್ರ ನಾವು ಈ ತಾಯಿಯ ದರ್ಶನಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ.
ಓಂ ಶ್ರೀ ದಂಡಿನ ಮಾರಿಕಾಂಬ ದೇವಿ ದಿವ್ಯ ಕುಂಕುಮಾರ್ಚನ ಪೂಜಾಂ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ನಿಮ್ಮ ತಂದೆ ಹೇಳ್ಕೊಂಡು ಪ್ರಾರ್ಥನೆ.
ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಈ ತಾಯಿ ಅವರ ದರ್ಶನ ಭಾಗ್ಯಕ್ಕೆ ಅವಕಾಶ ಇರ್ತದೆ. ಈಗ ಮುಜರಾಯಿ ಇಲಾಖೆಯ ಒಳಪಟ್ಟು ಮುಜರಾಯಿ ಇಲಾಖೆ ಮತ್ತು ಕಂದಾಯ ಇಲಾಖೆಯವರೆಲ್ಲ ಸೇರಿಕೊಂಡು ವಿಜೃಂಭಣೆಯಿಂದ ಈ ತಾಯಿಯ ಸೇವೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಇಷ್ಟು ಈ Madhugiri ಶ್ರೀ ದಂಡಿನ ಮಾರಮ್ಮನ ಚರಿತ್ರೆಯಾಗಿದೆ.
ಸ್ವಾಮಿ, ಇನ್ನೊಂದು ಹೇಳ್ಬೇಕಿತ್ತು. ಆ ಕಲ್ಲು ತಂದ್ರಲ್ಲ ರಾಜರು ಅಲ್ಲಿಂದನ ದಂಡು ವಿಗ್ರಹ ಮಾಡಿದ್ರಲ್ಲ, ಆ ಕಲ್ಲೆಲ್ಲಿದೆ? ಈ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ಮೇಲೆ
ಆ ಹಿಂಭಾಗದಲ್ಲಿದೆ, ಆ ತಾಯಿ ಹಿಂಭಾಗದಲ್ಲಿದೆ.
ಅದೇ ಅದು ಮೊದಲಿಂದ ಒಂಚೂರು ಹೇಳಿ.
ಅದರಲ್ಲೂ ಶಿಲಾ ವಿಗ್ರಹ ಇದೆ, ಶಿಲಾ ವಿಗ್ರಹ ಇದೆ.
ಅದೇ ಅದನ್ನ ಹೇಳಿ. ಆ ದಂಡಿನ ಜೊತೆ ಬಂದಮೇಲೆ ಆ ಕಲ್ಲು ಅದು ವ್ಯಾಸರು ಬಂದ ಮೇಲೆ ವಿಗ್ರಹ ಮಾಡಿದ್ಮೇಲೆ ಆ ಕಲ್ಲನ್ನ ಹಿಂದಿಟ್ಟಿದ್ವಿ. ಅದಕ್ಕೆ ಪೂಜೆ ಮಾಡ್ತಿದ್ರ ಹೆಂಗೆ ಅದು ಆ ಥರ ಅದು ಸ್ವಲ್ಪ ಹೇಳಿ.
ಪೂಜೆ ಖಂಡಿತ ಇದೆ, ಪೂಜೆ ಇದೆ. ಆ ತಾಯಿಯ ಅಮ್ಮನವರ ವಿಗ್ರಹದ ಹಿಂದ್ಗಡೆ ಆ ಶಿಲಾ ವಿಗ್ರಹ ಮತ್ತು ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ವ್ಯಾಸ ಮಹರ್ಷಿಗಳು ಸ್ಥಾಪನೆ ಮಾಡಿರ್ತಕ್ಕಂಥ ಶ್ರೀಚಕ್ರವನ್ನು ಸಹ ಅಲ್ಲಿದೆ.
ಹಾಂ, ಅದು ಸ್ವಲ್ಪ ಹೇಳಿ ಅದು.
ಅದಕ್ಕೂ ನಿತ್ಯ ಪೂಜೆ ಹಾಕ್ತಾ ಇದೆ. ಆದರೆ ಅದ್ರ ಮುಂದ್ಗಡೆ ಅಮ್ಮನವರ ವಿಗ್ರಹ ಇರೋದ್ರಿಂದ ಅದರ ದರ್ಶನ ಭಾಗ್ಯ ಸಿಗೋದಿಲ್ಲ.
ಇದು ದೇವರು ಮೆರವಣಿಗೆ ಮಾಡ್ತಾರಲ್ಲ, ಅದ್ರ ಬಗ್ಗೆ ಹೇಳಿ ಒಂದು ಸ್ವಲ್ಪ. ಜಾತ್ರೆ ಆದಾಗ ಆ ಸಮಯದಲ್ಲಿ.
ಉತ್ಸವ ಮೂರ್ತಿ ಇದೆ. ಈ ತಾಯಿಯವರ ಉತ್ಸವ ಮೂರ್ತಿ ಒಂದು ಸುಮಾರು 3 ಅಡಿಗಳ ವಿಗ್ರಹ, ವಿಶೇಷವಾಗಿರ್ತಕ್ಕಂಥ ವಿಗ್ರಹ. ಅದು ಈ ಮೊದಲೇ ಇಲ್ಲೆಲ್ಲನೂ ಕಾಡು ಪ್ರದೇಶ, ಕಾಡು ಬಹಳ ಜನಗಳ ಸಂದಣನೆ ಬಹಳ ಕಮ್ಮಿ ಇದ್ದಿದ್ರಿಂದ ಇಲ್ಲಿ ಅವನ ಒಂದು ರಕ್ಷಣೆಗೋಸ್ಕರನೇ ಆ Madhugiri ಯ ಆ ಕೋಟೆ ಬಾಗಿಲಿದೆಯಲ್ಲ, ಅದರ ಉತ್ತರ ಭಾಗದಲ್ಲಿ ಒಂದು ಚಿಕ್ಕದಾದಂಥ ಒಂದು ದೇವಸ್ಥಾನವನ್ನು ಕಟ್ಟಿ ಅಲ್ಲಿ ಉತ್ಸವ ಮೂರ್ತಿಯನ್ನು ಇರ್ತದೆ. ಈ ಜಾತ್ರಾ ಸಂದರ್ಭದಲ್ಲಿ ಮೊದಲು ಜಾತ್ರೆ ಪ್ರಾರಂಭ ಆಗ್ತಕ್ಕಂಥದ್ದೇ ಆ ಉತ್ಸವ ಮೂರ್ತಿಯನ್ನು ಅಲ್ಲಿಂದ ಪ್ರಾರಂಭ ಮಾಡಿಕೊಂಡು ಆ ತಾಯಿನ ಈ ಮೆರವಣಿಗೆ ಮಾಡ್ಕೊಂಡು ಇಲ್ಲಿ ಬಂದ ನಂತರ ಜಾತ್ರೆ ಪ್ರಾರಂಭ ಆಗ್ತದೆ. ಮತ್ತೆ ಇವತ್ತು ಸಹ ಅದೇ ರೀತಿ ನಡ್ಕೊಳ್ತಾ ಇದೆ. ಅದೇ ಉತ್ಸವ ಮೂರ್ತಿಯನ್ನು ಇಟ್ಟು ಪ್ರತಿದಿನನೂ ಸಹ ರಥೋತ್ಸವಕ್ಕೂ ಆಗಲಿ ಮತ್ತೆ ಕೋಮುವಾರನ ಪ್ರಕಾರವಾಗಿ ಉತ್ಸವಗಳಿರ್ತದೆ. ನವಿಲು ವಾಹನ, ಸಿಂಹವಾಹನ, ಮತ್ತೆ ಭಜಂತ್ರಿಯವರಿಂದ ನವಿಲು ವಾಹನ, ಈ ಥರ 3-4 ಕೋಮುಗಳಿಂದ ನಡೀತದೆ. ಉಯ್ಯಾಲೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳಿದೆ. ಆ ಕಾರ್ಯಕ್ರಮಗಳಿಗೆಲ್ಲ ಸಹ ಇವತ್ತು ಸಹ ಅದೇ ಉತ್ಸವ ಮೂರ್ತಿಯನ್ನು ಇಟ್ಟು ನಾವು ಉತ್ಸವವನ್ನು ಮಾಡ್ತಾ ಇದ್ದೀವಿ.